ಹಾಯ್, ಎಲ್ರಿಗೂ ನಮಸ್ಕಾರ. JS Collectionsಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಪರ್ಲ್ ಸೆಟ್. ಹೌದು, ಒಂದೇ ಜ್ಯುವೆಲರಿ ಇಲ್ಲ, ತುಂಬ ಜ್ಯುವೆಲರಿ ಕಲೆಕ್ಷನ್ಸ್ನ ನಾನು ತೋರಿಸ್ತೀನಿ. ಇದು ಬಂದು 450 ರುಪೀಸ್ ಆಗುತ್ತೆ. ಗೋಲ್ಡ್ ಫಿನಿಶಿಂಗ್ ಇದೆ. ನೆಕ್ಸ್ಟ್ ನೋಡೋದಿದ್ರೆ ಚಾಂದ್ಬಲ್ ಇಯರಿಂಗ್ಸ್ ತುಂಬ ಚೆನ್ನಾಗಿದೆ. ಇದರ ರೇಟ್ ಬಂದು 300 ರುಪೀಸ್ ಆಗುತ್ತೆ. ಇದಕ್ಕೂ ಅಷ್ಟೇ 1 ಇಯರ್ ವಾರಂಟಿ ಸಹ ಅವೈಲಬಲ್ ಇರುತ್ತೆ. ಇದು ಬಂದು ಫಾರ್ಮಿಂಗ್ ಗೋಲ್ಡ್ ಇಯರಿಂಗ್ಸ್. ಇದಕ್ಕೆ 1 ಇಯರ್ ವಾರಂಟಿ ಇರುತ್ತೆ. ಇದರ ರೇಟ್ ಬಂದು 250 ರುಪೀಸ್ ಆಗುತ್ತೆ. ಸೊ ನಾನು ವಿಡಿಯೋದಲ್ಲೇ ಎಲ್ಲ ರೇಟ್ನು ಸಹ ಮೆನ್ಷನ್ ಮಾಡ್ತಿದ್ದೀನಿ. ಇದು ಬಂದು white colour chandbali earrings with pearl chain ಅಂತ ಹೇಳ್ಬೋದು. ಒಂದಕ್ಕೊಂದು ನೋಡಿ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ. ಇದರ ರೇಟ್ ಬಂದು ಇಯರಿಂಗ್ಸ್ ಬಂದು 350 ಆಗುತ್ತೆ. ಪರ್ಲ್ದು ಬಂದು 650 ರುಪೀಸ್ ಆಗುತ್ತೆ. ಎರಡಕ್ಕೂ ಸಹ 1 ಇಯರ್ ವಾರಂಟಿ ಇರುತ್ತೆ. ನಮ್ಮಲ್ಲಿ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರೋದಿಲ್ಲ. ನೀವು ನನಗೆ ನಂಬಿಕೆ ಇಟ್ಟು ಮೊದಲೇ ಪೇ ಮಾಡಬಹುದು. ಕರ್ನಾಟಕದವರಿಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಔಟ್ ಆಫ್ ಕರ್ನಾಟಕ ನಾನು ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜ್ ತೊಗೊತೀನಿ. ಸೊ ಬುಕ್ ಮಾಡಿದ ಮೇಲೆ ಹೇಗೆ ಕಳಿಸ್ಕೊಡ್ತೀರಾ, ಏನು ಎತ್ತ ಅಂತ ನಿಮಗೆ ಡೀಟೇಲ್ಸ್ ಬೇಕಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಆ ಒಂದು ಮೆಸೇಜ್ ಮಾಡಿ, ನಿಮಗೆ ಅಲ್ಲಿ ರಿಪ್ಲೈ ಬರುತ್ತೆ. ಸೊ ಇದು ಬಂದು ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ ನೋಡಿ. 1 ಗ್ರಾಮ್ ಗೋಲ್ಡ್ ಪೆಂಡೆಂಟ್ ಅಂತ ಹೇಳ್ಬೋದು. ಇದಕ್ಕೂ 1 ಇಯರ್ ವಾರಂಟಿ ಇರುತ್ತೆ. ಇದಕ್ಕೆ ನೀವು ಪರ್ಲ್ ಚೈನ್ ಎಲ್ಲ ಕನೆಕ್ಟ್ ಮಾಡ್ಕೊಂಡು ನೋಡಬಹುದು. ಪೆಂಡೆಂಟ್ಸ್ಗಳಂತೂ ತುಂಬ ಕಲೆಕ್ಷನ್ಸ್ ಇದೆ. ಇದೆಲ್ಲ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹೇಳಿರ್ಲಿಲ್ಲ.